Koo Koo T V. ಕಾಲಚಕ್ರ ಎಂಥ ಜಾಲ ಅಂತ ಹೇಳ್ತಾರೆ ಅಂದ್ರೆ, ಅದರಲ್ಲಿ ಯಾರಾದ್ರೂ ಸಿಕ್ಕಾಕೊಂಡ್ರೆ ಅದರಿಂದ ಹೊರಗ್ ಬರೋದು ತುಂಬಾನೇ ಕಷ್ಟ. ಹೇಗೆ ಕಾಲಘಟ್ಟ ಅನ್ನೋ ಹೆಸರಿನ ಊರಲ್ಲಿ ಭೂಮಿ ಮತ್ತೆ ಪ್ರಕೃತಿಯ ಮೌಲ್ಯಗಳಿಗಾಗಿ ಪ್ರತಿ ವರ್ಷ ಪೂಜೆಯನ್ನ ಹಮ್ಮಿಕೊಳ್ತಾ ಇದ್ರು. ವಿಶೇಷವಾದ ಪೂಜೆಯನ್ನ ಮಾಡ್ತಾ ಇದ್ರು. ಈ ವರ್ಷ ಪೂಜೆಯ ಜವಾಬ್ದಾರಿಯನ್ನ ಮೀರಾ ಮನೆಗೆ ಒಪ್ಸಿದ್ರು. ಆಗ ಮೀರನಿಂದ ಎಂಥ ಒಂದು ತಪ್ಪಾಗುತ್ತೆ ಅಂದ್ರೆ, ಅವಳಿಂದ ಪೂರ್ತಿ ಊರಿನ ಭವಿಷ್ಯನೇ ಬದಲಾಗೋಯ್ತು. ಬನ್ನಿ ಪಂಡಿತ್ರೆ, ಪೂಜೆಗೆಲ್ಲ ಸಿದ್ಧತೆನೂ ಆಗಿದೆ ಪಂಡಿತ್ರೆ. ಅಲ್ಲಿನ ಹಿರಿಯರ ಮಾತನ್ನ ಕೇಳಿ ಪಂಡಿತ್ರು ತಯಾರಿಯನ್ನ ಮುಂದುವರಿಸ್ತಾರೆ. ಆದ್ರೆ ಅಲ್ಲಿಗೆ ಹೋದ ತಕ್ಷಣ ಅವರು ಕೋಪಗೊಳ್ತಾರೆ.
ಇಲ್ಲಿ ಏನಾಗ್ತಾ ಇದೆ?
ಏನಾಯ್ತು ಪಂಡಿತ್ರೆ?
ಈ ಪೂಜೆ ಪ್ರಕೃತಿಯ ಮೌಲ್ಯಕ್ಕೋಸ್ಕರ ಮಾಡ್ತಿರೋದು ತಾನೇ? ನಾನ್ ನಿಮ್ಗೊಂದು ಪುರಾತನ ಗಡಿಯಾರ ಕೊಟ್ಟಿದ್ನಲ್ಲ, ಅದೆಲ್ಲಿ? ಅದ್ಯಾಕೆ ಇಲ್ಲಿಲ್ಲ?
ಏನಿಲ್ಲ.
ನೀವು ಆದಷ್ಟು ಬೇಗ ಆ ಗಡಿಯಾರನ ಹುಡುಕ್ಬೇಕು. ಒಂದ್ ವೇಳೆ ಸರಿಯಾದ ಸಮಯಕ್ಕೆ ನಿಮ್ಗೆ ಅದು ಸಿಗ್ಲಿಲ್ಲ ಅಂದ್ರೆ, ಮತ್ತೆ ಪೂಜೆ ಸರಿಯಾದ ಸಮಯಕ್ಕೆ ಶುರು ಆಗ್ಲಿಲ್ಲ ಅಂದ್ರೆ ಅದ್ರ ಪರಿಣಾಮ ಎಲ್ಲರೂ ಅನುಭವಿಸ್ಬೇಕಾಗತ್ತೆ.
ಪಂಡಿತ್ರ ಮಾತನ್ನ ಕೇಳಿ ಇಡೀ ಊರ್ನ ಎಲ್ರಿಗೂ ಭಯ ಶುರುವಾಯ್ತು. ಆಗ ಅಲ್ಲಿಗೆ, ದೊಡ್ಡಮ್ಮ, ಮೀರಾ, ಇಷ್ಟೊತ್ತು ನೀನೆಲ್ಲಿದ್ದೆ? ನಂಗ್ ಮೊದ್ಲು ಇದನ್ ಹೇಳು. ಪೂಜೆಗ್ ಬೇಕಾಗಿರೋ ಎಲ್ಲಾ ವಸ್ತುಗಳನ್ನ ನಾನ್ ನಿನಗ್ ಕೊಟ್ಟಿದ್ದೆ ಜೋಪಾನ್ವಾಗಿ ಇಟ್ಕೊಳ್ಳೋದಕ್ಕೆ, ನೆನ್ಪಿದ್ಯಾ? ಹೌದು ದೊಡ್ಡಮ್ಮ. ಆ ವಸ್ತುಗಳಲ್ಲಿ ಒಂದ್ ಹಳೆ ಗಡಿಯಾರ ಇತ್ತಲ್ಲ, ಎಲ್ಲಿ ಅದು? ಅದಿವಾಗಿಲ್ಲಿಲ್ಲ. ಅದಿಲ್ದೇ ಇದ್ರೆ ಪೂಜೆ ನಡೆಯಲ್ಲ ಮೀರಾ. ಹೇಳು, ಎಲ್ಲಿಟ್ಟಿದ್ಯಾ ಆ ಗಡಿಯಾರನ? ದೊಡ್ಡಮ್ಮ, ಅದೇನಾಯ್ತಂದ್ರೆ. ಏನ್ ಹೇಳ್ತಿದ್ಯಾ? ಅದನ್ನೇನಾದ್ರೂ ಮಾಡಿದ್ಯಾ ನೀನು? ಚಿಕ್ಕಮ್ಮ, ಅದೇನಂತಂದ್ರೆ ಮನೆಯಿಂದ ಬರ್ಬೇಕಾದ್ರೆ ನಾನು ಬಿದ್ಬಿಟ್ಟೆ, ಮತ್ತೆ ಆ ಪ್ರಾಚೀನ ಗಡಿಯಾರ ನನ್ನ ಕೈಯಿಂದ ಹೊಡೆದೋಯ್ತು. ಏನು ಹೊಡೆದೋಯ್ತಾ? ಅಯ್ಯೋ ದೇವ್ರೇ, ಈ ಹುಡ್ಗಿ ಇಟ್ಕೊಂಡು ನಾನು ಏನ್ ಮಾಡೋದು? ಯಾವ ಕೆಲ್ಸನೂ ಸರಿಯಾಗಿ ಮಾಡಲ್ಲ ಇವಳು. ಇಲ್ಲ, ತಪ್ಪು ನಂದೇನೆ. ಇಂಥ ಅಪಶಕ್ನದವಳ ಮೇಲೆ ನಾನು ನಂಬಿಕೆನೇ ಇಡಬಾರ್ದಿತ್ತು. ನನ್ ಕರ್ಮ. ನಿಂಗ್ ನಾಚಿಕೆ ಆಗಲ್ವಾ ಹೀಗೆ ಹೇಳಕ್ಕೆ? ಹುಟ್ತಿದ್ದ ಹಾಗೇನೆ ನೀನು ನಿಮ್ಮಪ್ಪ ಅಮ್ಮನ ತಿನ್ಕೊಂಡೆ, ಈಗ ಇಡೀ ಊರ್ನೇ ನುಂಗ್ಕೋಬೇಕು ಅಂದ್ಕೊಂಡಿದ್ಯಾ?
ಸಾಕ್ ನಿಲ್ಸು ಮಾಯಾ. ಪ್ರತಿ ಸರಿ ಅವ್ರ ತಂದೆ ತಾಯಿ ವಿಷಯ ತಗೊಂಡು ಅವಳ ಹತ್ರ ಜಗಳ ಮಾಡ್ತಾ ಇರಕ್ ಹೋಗ್ಬೇಡ.
ಹಾ ಹಾ, ನೀವು ಕೂಡ ಇವಳನ್ನೇ ವಹಿಸ್ಕೊಂಡ್ ಬರ್ತೀರಾ. ಆದ್ರೆ ಇವತ್ತು ಇವಳು ಮಾಡಿರೋ ತಪ್ಪಿಂದ ನಾವೆಲ್ರೂ ಸರಿಯಾಗಿ ಅನುಭವಿಸ್ತೀವಿ, ನೋಡ್ತೀರಿ. ಆಗ ಆಕಾಶ ಹಸಿರು ಬಣ್ಣದಲ್ಲಿ ಬದಲಾಯಿತು. ನಾಲ್ಕು ದಿಕ್ಕುಗಳಿಂದ ಗಾಳಿ ಹಾರ್ಕೊಂಡ್ ಬಂತು. ಆಗ ಆಕಾಶದಿಂದ ಒಬ್ಬ ದೂತ ಹಾರಿ ಭೂಮಿಗೆ ಬಂದ.
ಪ್ರಣಾಮ ಪ್ರಣಾಮ ಪಂಡಿತ್ರೆ. ಹೇಳಿ, ಇಲ್ಲಿಗೆ ಯಾಕೆ ಬಂದಿದ್ದು? ಬರ್ಬೇಕಾಗಿ ಬಂತು ಪಂಡಿತ್ರೆ. ಇವತ್ತಿನ ಈ ಪೂಜೆ ಪ್ರಕೃತಿಗೆ ತುಂಬಾನೇ ಮುಖ್ಯವಾದಂತಹ ಪೂಜೆ ಆಗಿದೆ, ನಿಮ್ಗೂ ಗೊತ್ತು ತಾನೆ? ಆದ್ರೆ ನೀವೆಲ್ಲ ಇದನ್ನ ಹಾಳು ಮಾಡ್ಬಿಟ್ರಿ. ಅದಕ್ಕೆ ನಿಮ್ಗೆಲ್ಲ ಇದಕ್ಕೆ ಶಿಕ್ಷೆ ಸಿಕ್ಕೇ ಸಿಗುತ್ತೆ.
ಇಲ್ಲ ಇಲ್ಲ, ನೋಡಿ, ತಪ್ಪು ಮಾಡಿದ್ದು ನಾನು. ನನ್ನಿಂದ ಊರವ್ರಿಗೆಲ್ಲ ಶಿಕ್ಷೆ ಕೊಡೋಕ್ ಹೋಗ್ಬೇಡಿ.
ಇಲ್ಲ, ನಿಮ್ಗೆಲ್ರಿಗೂ ಶಿಕ್ಷೆ ಸಿಕ್ಕೇ ಸಿಗುತ್ತೆ. ಇವತ್ತಿಂದ ನೀವೆಲ್ಲ ಸಮಯದ ಕಾಲಚಕ್ರದಲ್ಲಿ ಸಿಕ್ಕಾಕೊಂಡಿರ್ತೀರಾ. ಇದೇ ನಿಮ್ಗೆ ನಾನು ಕೊಡ್ತಾ ಇರೋಂಥ ಶಿಕ್ಷೆ. ಏನು?
ಏನು, ಸಮಯದ ಕಾಲಚಕ್ರನ?
ಸಮಯದ ಕಾಲಚಕ್ರನ?
ನೋಡ್ ನೋಡ್ತಿದ್ದ ಹಾಗೇನೆ ಎಲ್ಲ ಬದ್ಲಾಗೋಯ್ತು. ಪ್ರತಿಯೊಬ್ರು ಇದ್ದಕ್ಕಿದ್ದಾಗೆ ಮೂರ್ಛೆ ತಪ್ಪೋದ್ರು. ಮತ್ತೆ ಬೆಳಗ್ಗೆದು ನೋಡ್ತಿದ್ದ ಹಾಗೇನೆ ಒಂದು ಚಮತ್ಕಾರನೇ ನಡೆದಿತ್ತು. ಏನೇನ್ ನಡೆದಿತ್ತೋ ಅದನ್ನೆಲ್ಲ ಪ್ರತಿಯೊಬ್ರು ಮರ್ತ್ ಹೋಗಿದ್ರು. ಮತ್ತೆ ಅದೇ ಪೂಜೆ ದಿನ ಬಂತು. ಎಲ್ರೂ ಪೂಜೆ ತಯಾರಿಗೆ ಶುರು ಮಾಡಿದ್ರು. ಮೀರಾ ಅವಳ ದೊಡ್ಡಮ್ಮನ ಪೂಜೆಗೆ ತಯಾರಿ ಮಾಡ್ತಿದ್ಲು. ಮತ್ತೆ ಆ ಗಡಿಯಾರ ಕೆಳಗ್ ಬಿದ್ದಿತ್ತು. ಇದು ಮುಂಚೆಯಿಂದನೂ ಆಗ್ತಿತ್ತು, ಮತ್ತೀಗ ಮತ್ತೊಮ್ಮೆ ಅದೇ ಆಗ್ತಿದೆ. ಊರಿನ ಪ್ರತಿಯೊಬ್ರು ಕೂಡ ಕಾಲಚಕ್ರದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಆದ್ರೆ ಹೀಗೆ ಒಂದಿನ, ದೊಡ್ಡಮ್ಮ ನೀವು ಚಿಂತೆ ಮಾಡ್ಬೇಡಿ, ನಾನೇ ಗಡಿಯಾರನ ಹುಷಾರಾಗಿ ತಗೊಂಡ್ ಬರ್ತೀನಿ. ಆದ್ರೆ ಅಚಾನಕ್ಕಾಗಿ ಮೀರಾಗೆ ಒಂದನ್ನಿಸ್ತು, ನಾನು ಪದೇ ಪದೇ ಇದೇ ವಿಷಯನ ದೊಡ್ಡಮ್ಮಂಗೆ ಹೇಳ್ತಾ ಇದ್ದೀನಲ್ಲ ಅಂತ. ಹೇಳಿರೋದನ್ನ ಪದೇ ಪದೇ ಹೇಳ್ತಾ ಇದ್ದೀನಲ್ಲ. ಅವಳಿಗನ್ನಿಸ್ತಿತ್ತು ಒಳಗಿನ ಮನಸ್ಸು ಏನೋ ಹೇಳ್ತಿದೆಯಲ್ಲ ಅಂತ. ಈ ಇಲ್ಲಿ ಇಲ್ಲಿ ಏನಾಗ್ತಿದೆ, ಇಲ್ಲೇನೋ ತಪ್ಪು ನಡೆಯುತ್ತೆ ಅಂತ ನನ್ಗನ್ನಿಸ್ತಿದೆ. ಎಲ್ಲ ಸುಳ್ಳು, ನಾನು ನಿಜವಾದ ಬದುಕನ್ನ ಬದುಕ್ತಿಲ್ಲ, ನಂಗೆ ಯಾಕೋ ವಿಚಿತ್ರ ಅನ್ನಿಸ್ತಿದೆ. ಮೀರಾಗೆ ಅರ್ಥ ಆಯ್ತು ಅವಳು ಸಿಕ್ಕಾಕೊಂಡಿದ್ದಾಳೆ ಅಂತ. ಆದ್ರೆ ಅವಳ ಕೈಯಲ್ಲಿ ಏನು ಮಾಡೋಕ್ಕಾಗ್ಲಿಲ್ಲ. ಮತ್ತೆ ಅವಳು ಬಾಗ್ಲಿಂದ ಹೊರಗ್ ಬರೋವಾಗ ಆ ಗಡಿಯಾರದ ಜೊತೆನೆ ಅವಳು ಕೂಡ ಕೆಳಗ್ ಬಿದ್ಲು. ಮತ್ತೆ ಮೀರಾಳ ಎದುರೇ ಆ ಪುರಾತನ ಗಡಿಯಾರ ಕೆಳಗ್ ಬಿದ್ದು ಹೊಡೆದೋಯ್ತು. ಇಲ್ಲ! ಅವಳ ಕಣ್ಣು ಮುಂದೆನೆ ಗಡಿಯಾರ ನುಚ್ಚು ನೂರಾಗೋಯ್ತು. ಆಗ ಅವಳಿಗೆ ನಡೆದಿದ್ದೆಲ್ಲ ನೆನ್ಪಾಯ್ತು. ಇಡೀ ಊರು ಒಂದೇ ದಿನದ ಕಾಲಚಕ್ರದಲ್ಲಿ ಸಿಕ್ಕಾಕೊಂಡಿದೆ ಅಂತ. ನನಗ್ ನೆನ್ಪಾಯ್ತು, ನನಗೆಲ್ಲ ನೆನ್ಪಾಯ್ತು. ನನ್ನಿಂದ ತಪ್ಪಾಗಿದೆ, ನನ್ನಿಂದ ತುಂಬಾ ದೊಡ್ಡ ತಪ್ಪಾಗಿದೆ. ಪಾಪ ಮೀರಾ ತನ್ನಿಂದ ಆಗಿದ್ದ ತಪ್ಪನ್ನ ನೆನೆಸ್ಕೊಂಡು ಅಳ್ತಾ ಇದ್ಲು. ಅವಳಿಗೆ ಏನು ಗೊತ್ತಾಗ್ಲಿಲ್ಲ ಏನ್ ಮಾಡ್ಬೇಕೀಗ ಅಂತ. ಆಗ ಅವಳಿಗೆ ಒಂದು ಯೋಚನೆ ಬಂತು. ಆಕಾಶ ಮತ್ತೆ ಹಸಿರಾಗಿ ಬದಲಾಯ್ತು. ಮೀರಾಗೆ ಗಾಬರಿ ಆಯ್ತು. ಆದ್ರೆ ಆಗ ಮೀರಾಗೆ ಒಂದು ಯೋಚನೆ ಬಂತು.
ನಿಮ್ಗೆಲ್ರಿಗೂ ಶಿಕ್ಷೆ ಸಿಕ್ಕೇ ಸಿಗುತ್ತೆ. ಇವತ್ತಿಂದ ನೀವೆಲ್ಲ ಸಮಯದ ಕಾಲಚಕ್ರದಲ್ಲಿ ಸಿಕ್ಕಾಕೊಂಡಿರ್ತೀರಾ. ಇದೇ ನಿಮ್ಗೆ ನಾನು ಕೊಡ್ತಾ ಇರೋಂಥ ಶಿಕ್ಷೆ. ಏನು?
ಏನು, ಸಮಯದ ಕಾಲಚಕ್ರನ?
ಸಮಯದ ಕಾಲಚಕ್ರನ?
ಇಲ್ಲ ಇಲ್ಲ, ಹೀಗೆಲ್ಲ ಮಾಡ್ಬೇಡಿ. ಇದ್ರಲ್ಲಿ ನನ್ ತಪ್ಪಿದೆ ಹೊರತು ಇದ್ರಲ್ಲಿ ಯಾರ್ದು ತಪ್ಪಿಲ್ಲ. ನಿರಪರಾಧಿಗಳಿಗೆ ಶಿಕ್ಷೆ ಕೊಡೋದು ತುಂಬಾ ದೊಡ್ಡ ಅನ್ಯಾಯ. ದಯವಿಟ್ಟು ನಿಮ್ಮ ಭವಿಷ್ಯವಾಣಿನ ಹಿಂದೆ ತಗೊಳ್ಳಿ, ಇವರೆಲ್ಲರನ್ನು ಮುಕ್ತಿಗೊಳಿಸಿ.
ಹ್ಮ್ ಭವಿಷ್ಯವಾಣಿಯನ್ನ ವಾಪಸ್ ತಗೊಳ್ಳೋದಕ್ಕೆ ಆಗಲ್ಲ. ಆದ್ರೆ ನೀನೀಗಾಗ್ಲೇ ಪಶ್ಚಾತ್ತಾಪನ ಅನುಭವಿಸ್ತಾ ಇದ್ದೀಯ. ನೀನ್ ನಿಜವಾಗ್ಲೂ ಊರಿನ ಜನನ ಬಿಡುಗಡೆ ಮಾಡ್ಬೇಕು ಅನ್ಕೊಂಡಿದ್ರೆ ನಿನ್ನ ಹತ್ರ ಒಂದು ದಾರಿ ಇದೆ. ನಿಮ್ಮ ಊರಿನ ದೇವಸ್ಥಾನದ ಬಳಿ ಒಂದು ಗ್ರಂಥಾಲಯ ಇದೆ. ಅಲ್ಲಿ ಕಾಲಚಕ್ರ ಅನ್ನೋ ಹೆಸರಿನ ಒಂದು ಪುಸ್ತಕ ಇದೆ. ಆ ಪುಸ್ತಕದಲ್ಲಿ ಒಂದು ವಿಶೇಷ ಮಂತ್ರ ಇದೆ. ನೀನ್ ಕೇವಲ ಈ ಒಡೆದೋಗಿರೋ ಗಡಿಯಾರನ ರಕ್ಷಾ ಕವಚವನ್ನಾಗಿ ಮಾಡಿ ಅದರಲ್ಲಿ ಇಡ್ಬೇಕಾಗತ್ತೆ. ಅದಾದ್ಮೇಲೆ ಮುಹೂರ್ತಕ್ಕೆ ಸರಿಯಾಗಿ ಮಂತ್ರನ ಹೇಳ್ಬೇಕಾಗತ್ತೆ. ಈ ಗಡಿಯಾರ ತನ್ನ ಮೂಲ ಸ್ವರೂಪಕ್ಕೆ ಬಂದಾಗ ಆಗ ಈ ಇಡೀ ಊರು ಕಾಲಚಕ್ರದ ಶಾಪದಿಂದ ಮುಕ್ತಿಗೊಳ್ಳುತ್ತೆ.
ಧನ್ಯವಾದ ನಿಮ್ಗೆ, ಧನ್ಯವಾದ. ಆಗ್ಲೇ ನೀವು ಹೇಳಿದ್ರಿ ಭವಿಷ್ಯವಾಣಿ ಯಾವುದೇ ಕಾರಣಕ್ಕೂ ಬದಲಾಗಲ್ಲ ಅಂತ. ಆದ್ರೆ ಈ ಊರನ್ನ ನಾನು ಇದರಿಂದ ಹೇಗ್ ಮುಕ್ತಿಗೊಳಿಸ್ಲಿ?
ಸರಿಯಾಗಿ ಹೇಳ್ದೆ, ಭವಿಷ್ಯವಾಣಿ ಬದಲಾಗೋದಿಲ್ಲ. ಆದ್ರೆ ನೀನ್ ಮಾಡಿರೋ ತಪ್ಪಿನ ಬಗ್ಗೆ ನಿನಗೆ ಪಶ್ಚಾತ್ತಾಪ ಬಂದಿದೆ ಅಂದಮೇಲೆ ಅಂತರ ಮನ್ಸಿಂದ ಊರ್ನವ್ರನ್ನ ಬಿಡುಗಡೆ ಮಾಡ್ಬೇಕು ಅನ್ಕೊಂಡಿದ್ಯಾ. ಅದಕ್ಕೆ ನೀನು ನಿನ್ನ ಆತ್ಮ ಜೊತೆ ಹೋರಾಡಬೇಕು. ನೀನು ನಿನ್ನ ಸತ್ಯವನ್ನ ಜಾಗೃತಗೊಳಿಸ್ಬೇಕು. ಯಾವತ್ತು ನಿನ್ನ ಅಂತರ್ಮನ್ಸು ನಿನಗೆ ಪರಿವರ್ತನೆ ಮಾಡುತ್ತೋ, ನೀನ್ ಯಾವ ಜೀವನವನ್ನ ಜೀವಿಸ್ತಾ ಇದೆಯಾ ಅದು ಸುಳ್ಳು ಅಂತ ಅವತ್ತು ನಿನಗೆ ಎಲ್ಲ ನೆನಪಾಗುತ್ತೆ. ಮತ್ ನೀನು ಮತ್ತೆ ಇಡೀ ಊರ್ನವರು ಮುಕ್ತಿಗೊಳ್ತೀರಾ.
ನೆನ್ಪಾಯ್ತು, ನನಗ್ ನೆನ್ಪಾಯ್ತು. ನಾನೀಗ ದೇವಸ್ಥಾನಕ್ಕೆ ಹೋಗ್ಬೇಕು. ಮೀರಾ ಓಡ್ತಾ ಆ ಗಡಿಯಾರನ ತಗೊಂಡು ದೇವಸ್ಥಾನದ ಕಡೆಗೆ ಹೊರಟ್ಲು. ಅಲ್ಲಿ ಅವಳಿಗೆ ಕಾಲಚಕ್ರದ ಪುಸ್ತಕ ಸಿಕ್ತು. ಸಿಕ್ತು! ಆ ಪುಸ್ತಕನ ತಗೊಂಡು ಸೀದಾ ಪೂಜೆಯ ಮಂಟಪಕ್ಕೆ ಬಂದ್ಲು. ಅವಳು ಬಂದು ನೋಡ್ತಿದ್ದ ಹಾಗೇನೆ ಅಲ್ಲಿದ್ದ ದೊಡ್ಡಮ್ಮ, ದೊಡ್ಡಪ್ಪ ಮತ್ತೆ ಊರಿನವರೆಲ್ಲರೂ ಪೂಜೆಗೆ ತಯಾರಿ ಮಾಡ್ಕೊಂಡಿದ್ರು. ನಿಲ್ಸಿ! ಊರಿನ ಜನರೆಲ್ಲರೂ ಮೀರಾಳನ್ನ ಆಶ್ಚರ್ಯದಿಂದ ನೋಡ್ತಿದ್ರು. ಆದ್ರೆ ಮೀರಾ ಒಂದು ನಿಮಿಷನೂ ಹಾಳ್ ಮಾಡ್ಲಿಲ್ಲ. ಅವಳು ಎಲ್ರಿಗೂ ಎಲ್ಲಾ ಸತ್ಯವನ್ನ ಹೇಳಿದ್ಲು. ಗಡಿಯಾರ ಹೊಡೆದೋಗಿದ್ದು, ದೂತನ ಶಾಪ, ಕಾಲಚಕ್ರದ ಪುಸ್ತಕ ಮತ್ತೆ ಊರಿನ ಜನರ ಮುಕ್ತಿ. ಎಲ್ರೂ ಗಾಬರಿಯಾಗಿ ಹೋಗ್ತಾರೆ. ಆದ್ರೆ ಮೀರಾಗೆ ಗೊತ್ತಿತ್ತು ಮುಹೂರ್ತದ ಸಮಯ ಮೀರ್ತಾ ಇದೆ ಅಂತ. ಅವಳು ಓಡ್ತಾ ಮಂಟಪದ ಮಧ್ಯಭಾಗಕ್ಕೆ ಹೋಗಿ ಕೂತ್ಕೊಂಡ್ಲು. ರಕ್ಷಾ ಕವಚವನ್ನ ತಯಾರ್ ಮಾಡಿದ್ಲು. ಗಡಿಯಾರದ ಎಲ್ಲಾ ಭಾಗಗಳನ್ನ ಅಲ್ಲಿ ಇಟ್ಲು. ಮತ್ತೆ ಮಂತ್ರವನ್ನ ಜಪಿಸೋಕೆ ಶುರು ಮಾಡಿದ್ಲು. ಕಾಲಾಯ ತಸ್ಮೈ ನಮಃ, ಕಾಲಾಯ ತಸ್ಮೈ ನಮಃ, ಕಾಲಾಯ ತಸ್ಮೈ ನಮಃ. ಆಗ ಅಲ್ಲಿ ಅದ್ಭುತ ಘಟನೆ ನಡೀತು. ಆಕಾಶ ನೀಲಿ ಬಣ್ಣಕ್ಕೆ ಬದಲಾಗೋಯ್ತು. ಗಾಳಿ ಜೋರಾಗಿ ಬೀಸ್ತಾ ಇದೆ. ಅಲ್ಲಿನ ಜನರೆಲ್ಲರೂ ಮೂರ್ಛೆ ಬಿದ್ದಿದ್ದಾರೆ. ಆಕಾಶದಲ್ಲಿ ಹಗಲು ಮತ್ತು ರಾತ್ರಿಯ ಸುತ್ತ ಸುತ್ತುವ ಒಂದು ಚಕ್ರ ಸುತ್ತುತ್ತಾ ಇದೆ. ಕೊನೆಗೆ ಮೀರಾಳ ಮಂತ್ರ ಮುಗಿದ ಕೂಡ್ಲೆ ಗಡಿಯಾರದ ಎಲ್ಲಾ ತುಂಡುಗಳು ಸ್ವಯಂ ಜೋಡ್ಕೊಂಡಿತ್ತು. ಮೀರಾನು ಮೂರ್ಛೆ ಹೋಗ್ತಾಳೆ. ಆದ್ರೆ ಕೊನೆಗೆ ಗೆಲುವು ಮೀರಾಳ ಒಳ್ಳೆ ಮನಸ್ಸಿಂದು. ಸ್ವಲ್ಪ ಹೊತ್ತಿನಲ್ಲೇ ಊರಿನ ಮೇಲೆ ಒಂದು ಹೊಸ ಕಿರಣ ಬೀಳುತ್ತೆ. ಮತ್ತೆ ಒಂದು ಹೊಸ ದಿನದ ಜೊತೆಗೆ ಆ ಊರಿನ ಶಾಪ ನಾಶವಾಗುತ್ತೆ.
Koo Koo T V.